ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಗಿಗ್ ಪ್ಲಾಟ್ಫಾರ್ಮ್ ಬಿಲ್ಲನ್ನು ನಾವಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಬಹಳ ಒಂದು ಒಳ್ಳೆಯ ಯೋಜನೆ ಇದು.
ಅದನ್ನು ನಾನು ಸ್ವಾಗತ ಪಡಿಸ್ತೇನೆ.
ಬಹಳ ಒಳ್ಳೆಯ ಒಂದು ಕೆಲಸವನ್ನ ಕಾರ್ಮಿಕ ಸಚಿವರು ಮಾಡಿದ್ದಾರೆ.
ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ವಿಧೇಯಕ 2025ಕ್ಕೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಬಹಳ ಒಳ್ಳೆಯ ವಿಧೇಯಕ ಸ್ವಾಗತಿಸುವಂಥದ್ದಾಗ್ತಿದೆ.
Platform based gig workers social security and welfare bill ಅನ್ನ ಸ್ವಾಗತಿಸ್ತಾ
ಇವತ್ತಿನ ಬಿಲ್ ತಂದಂತ ನಮ್ಮ ಸಚಿವರಿಗೆ ಅಭಿನಂದನೆ ಹೇಳ್ತೀನಿ.
ಒಳ್ಳೆ ವಿಚಾರವನ್ನು ಇವತ್ತು ತಂದಿರುವಂಥದ್ದು ನಿಜವಾಗ್ಲೂ ಅಭಿನಂದನೀಯ ಸಂಗತಿ ಅನ್ನಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ನಮ್ಮ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ,
ಒಂದು ಬಿಲ್ಲನ್ನು ತಂದಿರತಕ್ಕಂಥದ್ರ ಬಗ್ಗೆ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಕಾರ್ಮಿಕ ಸಚಿವರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. 2, 3, 4 ಬಿಲ್ಲನ್ನು ಈ ಕಾರ್ಮಿಕರ ಬಗ್ಗೆ ತಂದು ನಿಜವಾಗ್ಲೂ ಮಾಡಿದ್ದಾರೆ. ಅದ್ರ ಜೊತೆಗೆ ಕಾರ್ಮಿಕರ ಮಕ್ಕಳಿಗೆ ವಸತಿ ಶಾಲೆಗಳನ್ನು ಕೊಡ್ತಕ್ಕಂಥ ನಿರ್ಧಾರವನ್ನು ಈ ರಾಜ್ಯದಲ್ಲಿ ಪ್ರಥಮ ಬಾರಿ ತಗೊಂಡಿದ್ದೀರಿ. ಅದಕ್ಕೂ ನಾವು ಸ್ವಾಗತ ಮಾಡ್ತೀವಿ, ಅಭಿನಂದನೆ ಸಲ್ಲಿಸ್ತೀವಿ ನಿಮಗೆ.
ವಿಶೇಷವಾಗಿ ತಾವು ಕೊಟ್ಟಿರ್ತಕ್ಕಂಥ ಈ ಸಹಕಾರ ಒಪ್ಪಿಗೆಗೆ ನಾನು ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವವನ್ನು ಸಲ್ಲಿಸಿ.